ನಮ್ಮ ನಿಮ್ಮ channel fit and cute Kannada ಕಲರಲ್ಲಿ ಬರೆದಿರ್ತಕ್ಕಂತಹ ಸಬ್ಸ್ಕ್ರೈಬ್ ಅನ್ನೋದರ ಮೇಲೆ ಕ್ಲಿಕ್ ಮಾಡಿ, ಹಾಗೆಯೇ ಅದರ ಪಕ್ಕದಲ್ಲಿರ್ತಕ್ಕಂತಹ ಗಂಟೆಯ ಮೇಲೆ ಒತ್ತಿ ನಮ್ಮ ವಿಡಿಯೋಸ್ ಎಲ್ಲರಿಗಿಂತ ಮುಂಚೆ ನೋಡಲು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ, ನೀವು ನೋಡ್ತಾ ಇದ್ದೀರಾ fit and cute Kannada. So ಇವತ್ತಿನ ಈ ವಿಡಿಯೋನಲ್ಲಿ ನಾನು ಒಂದು ಸೊ ನಮ್ಮ ಎಲ್ಲ ಹೋಮ್ ರೆಮಿಡೀಸ್ ಇದೆ ಅಲ್ಲ, weightloss ಮಾಡ್ತಕ್ಕಂತಹ ಹೋಮ್ ರೆಮಿಡೀಸ್ ಏನೆಲ್ಲ ಇದೆ ಅದರಲ್ಲಿ ಮ್ಯಾಕ್ಸಿಮಮ್ ನಾವು ಹನಿನ ಯೂಸ್ ಮಾಡ್ತೀವಿ, ಆಯಿತಾ. ಸೊ ಈ ಹನಿ ನಮಗೆ ನ್ಯಾಚುರಲ್ ಸಿಗೋದು ತುಂಬ ಕಷ್ಟ ಆಗಿಬಿಟ್ಟಿದೆ, ನ್ಯಾಚುರಲ್ ಆಗಿ ಹನಿನೇ ಸಿಗಲ್ಲ. ಸೊ ಅದಕ್ಕೋಸ್ಕರ ಸೊ ನಾವು ಆಲ್ಟರ್ನೇಟಿವ್ಸ್ನ ಯೂಸ್ ಮಾಡ್ತೀವಿ. ಸೊ ಶಾಪ್ನಲ್ಲಿ ಹೋಗ್ಬಿಟ್ಟು ಹನಿಗಳನ್ನ ಸೊ ಈ ಪ್ಯಾಕ್ಡ್ ಹನಿಗಳನ್ನೆಲ್ಲ ಯೂಸ್ ಮಾಡ್ತೀವಿ. ಸೊ ಡಾಬರ್ ಅಂತೆ, ಪತಾಂಜಲಿ, ಸಾಕಷ್ಟು ಎಕ್ಸೆಟ್ರಾ ಏನೇನೋ ಇದೆ. ಸೊ ನಾನು ಯಾವುದರದೇ ಆದಂತಹ ಹೆಸರನ್ನ ಎತ್ತಕ್ಕೆ ಇಷ್ಟಪಡಲ್ಲ. ಸೊ ಇಂಥ ಡಬ್ಬಗಳಲ್ಲಿ ಹನಿ ಸಿಗುತ್ತೆ ನಮಗೆ. ಸೊ ಈ ಹನಿ ಸಾಕಷ್ಟು ಜನ ಹೇಳ್ತಾರೆ ಪ್ಯೂರ್ ಇರಲ್ಲ, ಸೊ ಇದೆಲ್ಲ ಬೆಲ್ಲದ ನೀರು, ಜಗ್ಗೇರಿ ನೀರು ಅಂತ ಎಲ್ಲ ಹೇಳ್ತಿರ್ತಾರೆ. ಇದನ್ನು ಯಾವ ರೀತಿ ಟೆಸ್ಟ್ ಮಾಡೋದಂದರೆ ಸೊ ನಾನು ತಿಳಿಸ್ಕೊಡ್ತೀನಿ. ಇವಾಗ ನಾನು ಲೈವ್ ಆಗಿ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ ಯಾವ ರೀತಿ ನಾವು ಜೇನುತುಪ್ಪ ಇದೆ ಅಲ್ವಾ, ಅದರದ್ದು ಕ್ವಾಲಿಟಿ ಚೆಕ್ ಮಾಡೋದು ಅಂತ. ನ್ಯಾಚುರಲ್ ಆಗಿರ್ತಕ್ಕಂಥ ಜೇನುತುಪ್ಪ ಓಕೆ, ಬಟ್ ಇಂಥ ಡಬ್ಬಗಳಿರುತ್ತಲ್ವ, ಇಂಥ ಡಬ್ಬಗಳಲ್ಲಿ ಬರ್ತಕ್ಕಂಥ ಜೇನುತುಪ್ಪ ಎಷ್ಟರ ಮಟ್ಟಿಗೆ ಇದು ಒರ್ಜಿನಲ್ಲು ಅಂತ ನಾನು ಈ ವಿಡಿಯೋನಲ್ಲಿ ನೀವು ನೀವೇ ಟೆಸ್ಟ್ ಮಾಡ್ಕೋಬೋದು ಮನೆಯಲ್ಲಿ ಯಾವ ರೀತಿ ಅಂತ ತಿಳಿಸ್ತಾ ಇದ್ದೀನಿ ನೋಡಿ. ಜಸ್ಟ್ ಒಂದು ಟೀ ಸ್ಪೂನಷ್ಟು ಜೇನುತುಪ್ಪನ ನೀವು ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ಳಿ, ಒಂದು ಪ್ಯಾನಲ್ಲಿ ಅಥವಾ ಒಂದು ತಟ್ಟೆಯಲ್ಲಿ. ಓಕೆ, ಇಷ್ಟು ಸಾಕು, ಆಯಿತಾ. ಅದರಲ್ಲಿ ಸೊ ಒಂದು ಅರ್ಧ ಗ್ಲಾಸಷ್ಟು ಇಲ್ಲ ಅಂದರೆ ಒಂದು ಎರಡು ಮೂರು ಟೀ ಸ್ಪೂನಷ್ಟು ನೀರನ್ನ ಮಿಕ್ಸ್ ಮಾಡಿ, ಆಯಿತಾ. ಸೊ ಮಿಕ್ಸ್ ಮಾಡಿಬಿಟ್ಟು ಏನು ಮಾಡ್ತೀರಾ ಅಂದರೆ ಈ ರೀತಿ ಕನ್ವರ್ಟ್ ಆಗಿರುತ್ತಲ್ವ, ಇವಾಗ ಇದನ್ನು ಚೆನ್ನಾಗಿ ಅಲ್ಲಾಡಿಸ್ಬೇಕಾಗುತ್ತೆ, ಆಯಿತಾ. ಸೊ ಈ ಥರ ಫುಲ್ ಆದಷ್ಟು ಒಂದೆರಡರಿಂದ ಮೂರು ನಿಮಿಷ ನೀವು ಅಲ್ಲಾಡಿಸ್ಬೇಕಾಗುತ್ತೆ. ಸೊ ಇವಾಗ ಅಬ್ಸರ್ವ್ ಮಾಡಿ, ಇಲ್ಲಿ ನೋಡಿ ಹಿಂಗೆ ಬರ್ತಿದ್ಯಾ? ಹಿಂಗೆ ಬರ್ತಾ ಇದ್ರೆ ಇದು ಒರಿಜಿನಲ್ ಅಂತ. ಇನ್ನೊಂದು ಸರಿ ಮಾಡಿ ತೋರಿಸ್ತೀನಿ ನೋಡಿ. ಸೊ ನೋಡಿ, ಈ ಥರ ಈ ಥರ ಬರಬೇಕು, ಮಚ್ಚೆ ಮಚ್ಚೆಗಳ ಥರ. ಸೊ ಆವಾಗ ಈ ಜೇನುತುಪ್ಪ ಒರಿಜಿನಲ್ ಅಂತ ಅರ್ಥ ಆಯ್ತಾ? ಒಂದು ವೇಳೆ ಜೇನುತುಪ್ಪ ಏನಾದರೂ ನೀರಿನೊಳಗಡೆ ಬೆರೆದೋಗಿ ಸೊ ನೀರೆಲ್ಲ ಬೆಲ್ಲದ ಕಲರ್ ಆಗಿಬಿಟ್ರೆ, ನೋಡಿ ನೀರು ನೀರು ಕಲರೇ ಇದೆ, ನೀರು ಏನಾದರೂ ಬೆಲ್ಲದ ಕಲರ್ ಆಗಿಬಿಟ್ರೆ ನಿಮ್ಮ ಹತ್ರ ಇರ್ತಕ್ಕಂಥ ಜೇನುತುಪ್ಪ ಲೋಕಲ್ ಅಂತ ಅರ್ಥ ಆಯ್ತಾ? ಸೊ ಆದಷ್ಟು ನಿಮ್ಮ ಹೊಲಗಳಲ್ಲಿ ಗದ್ದೆಗಳಲ್ಲಿ ಸಿಗುತ್ತಲ್ಲ ಆ ಜೇನುತುಪ್ಪನ ಟ್ರೈ ಮಾಡಿ. ಇಲ್ಲ ಅಂದರೆ ಇಂಥ ಜೇನುತುಪ್ಪ ತಗೊಂಡು ಸೊ ಅದನ್ನು ಈ ರೀತಿ ಟೆಸ್ಟ್ ಮಾಡ್ಕೊಳ್ಳಿ. ಟೆಸ್ಟ್ ಮಾಡ್ಕೊಂಡಾಗ ಏನಾಗಬೇಕು, ನೀರು ಕಲರ್ ಚೇಂಜ್ ಆಗಬಾರ್ದು ಫಸ್ಟ್ನೇದು. ಮತ್ತು ಒಂದು ವೇಳೆ ನೀರು ಚೇಂಜ್ ಆಗಲಿಲ್ಲ ಅಂದರೆ, ಕಲರ್ ಚೇಂಜ್ ಆಗಲಿಲ್ಲ ಅಂದ್ರೂ ಅಟ್ ನೋಡಿ ಇಲ್ಲಿ ಮಚ್ಚೆ ಮಚ್ಚೆಗಳ ಥರ ಇದೆ ಅಲ್ವಾ, ಹಾವಿನ ಮೇಲೆ ಮಚ್ಚೆಗಳ ಥರ ಇರುತ್ತಲ್ವಾ, ಸೊ ಆ ಥರ ಆಗಬೇಕು. ನೋಡಿ ನೋಡಿ ಇವಾಗ ಕ್ಲೀನಾಗಿ ಗೊತ್ತಾಗ್ತದೆ ಅಲ್ವಾ, ಈ ರೀತಿ ಮಚ್ಚೆಗಳಾಗಬೇಕು. ಸೊ ಆಗಲೇ ಅದು ಒರಿಜಿನಲ್ ಅಂತ ಪ್ರೂವ್ ಆಗುತ್ತೆ. ಓಕೆ, ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ ಧನ್ಯವಾದಗಳು. ನಿಮ್ಮ ದಿನ ಶುಭವಾಗಿರಲಿ. Take care friends. ನಿಮ್ಗೆ ಏನಾದರೂ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಏನಾದರೂ ಕ್ವಶನ್ಸ್ ಕೇಳಬೇಕು ಅನ್ಸಿದ್ರೆ ಕೇಳಿ. ಈ ವಿಡಿಯೋ ಹೇಗಿತ್ತು ಅಂತ ನಮಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಯಾವ್ದ್ರ ಬೇಕು ಮೇಲೆ ಬೇಕು, ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ಬೇಕು ಯಾವುದ್ರ ಮೇಲೆ ಅಂತ ಹೇಳೋದಾದರೆ ಕೇಳೋದಾದರೆ ಈ ವಿಡಿಯೋನ ಸಬ್ಸ್ಕ್ರೈಬ್, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕೆಳಗಡೆ ತಿಳಿಸ್ಕೊಡಿ. Thank you friends, have a nice day.
ತಪ್ಪದೇ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ.